ಮಂಗಲಿಯರ ಜೊತೆ ನಿಮ್ಮ ಮದುವೆ.
ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅಯ್ಯೋ ನನ್ನ ಮಗನೇ.
நல்லா இருக்குது, நல்லா கொடுக்குறது. ಏನೇ ಈವೆಂಟ್ ಅವ್ರಿಗೆ.
Hi ಮಚಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಮ್ದು ಇವತ್ತು ನಮ್ಮ ಮನೆಯಲ್ಲಿ ಇನ್ವಿಟೇಷನ್ ಪೂಜೆ ಇದೆ. ಸೊ ಇನ್ವಿಟೇಷನ್ಸ್ ರೆಡಿಯಾಗಿ ಬಂದಿದೆ. ಎಲ್ಲದಕ್ಕೂ ಅರ್ಶಿನ ಹಚ್ಚಿ ಇನ್ವಿಟೇಷನ್ನ ಪೂಜೆ ಮಾಡಬೇಕು. ಸೊ ಇನ್ವಿಟೇಷನ್ನ ಪೂಜೆ ಮಾಡಿಕೊಂಡು ಇವತ್ತಿನ ಇದರಲ್ಲಿ ಇವತ್ತೊಂದು ಏನೇನಿದೆ, ಇವತ್ತು ನಾವು ಮದುವೆಗೆ ಸಂಬಂಧಪಟ್ಟಂತೆ ಏನೇನು ಪೂಜೆ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಿಮಗೆ ಈ ಒಂದು ಲಾಗ್ನಲ್ಲಿ ತುಂಬ ವೀಡಿಯೋಗಳನ್ನ, ಮುಂದುವರೆದ ವೀಡಿಯೋಗಳು, ಏನು ಮದುವೆ ಶಾಸ್ತ್ರದ ಮುಂದುವರೆದ ವೀಡಿಯೋ ಇದೆ, ಅದು ಫುಲ್ ಕಂಪ್ಲೀಟಾಗಿ ತೋರಿಸ್ತೀನಿ. ಓಕೆನಾ? ಮಿಸ್ ಮಾಡದೆ ನೋಡಿ, ಫುಲ್ ವೀಡಿಯೋ ನೋಡಿ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಇಷ್ಟೇ ನಾನು ಕೇಳೋದು, ಹಣ ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ನಿಮ್ಮ ಕಡೆಯಿಂದ ಒಂದು ಲೈಕ್. ಓಕೆನಾ? Thank you. ಬನ್ನಿ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನಾವು ನಿಮ್ಮ ಜೊತೆ ಇರ್ತೀನಿ, ನಿಮ್ಮ ಕಷ್ಟ ಸುಖದಲ್ಲಿ ನಾನು ಒಬ್ಳಾಗಿರ್ತೀನಿ. ಓಕೆ, ಫಾಲೋ ಮಾಡಿ.
ನೀವು ಇನ್ಸ್ಟಾಗ್ರಾಮಲ್ಲಿ ಮಾಡ್ತೀರಲ್ವಾ ಬಾಯ್ಸ್ ಆ್ಯಂಡ್ ಗರ್ಲ್ಸ್, ಕೊಡಿ ಇಟ್ಕೊಳ್ಳ.
ಮಾಡೋದೇ ಹೆಚ್ಚಲ್ಲ, ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್. ಮಾಡ್ತಾರೆ ಮಾಡ್ತಾರೆ.
ಕಷ್ಟ ಸುಖ ಜಗಳ ಬರ್ತದೆ, ಎಲ್ಲ ಬರ್ತದೆ. ಸಂಸಾರ ದೊಡ್ಡದು.
ಹೌದು ಹೌದು, ಸಂಸಾರನೋ ಸಾಗರನೋ.
ಈಗ ನಾನು ಲಕ್ಷಾಂತರ ಜನಕ್ಕೆ ಬೋಧನೆ ಮಾಡ್ತೀನಿ.
ಹ್ಮ್ ಹ್ಮ್.
ಎಷ್ಟು ಜನ ಫೋನ್ ಮಾಡ್ತಾರೆ ಹೆಣ್ಮಕ್ಳುಗಳು, ಹಿಂಗಾಯ್ತು ಅಮ್ಮ, ಹಂಗಾಯ್ತು ಅಮ್ಮ, ನನ್ನ ಆ ಥರ ಮಾಡ್ಕೊಂಡ್ರು, ನನ್ನ ಗಂಡ ಹಿಂಗೆ ಹೊಡೆದ ಹಂಗ.
ಹ್ಮ್.
ಹುಳ್ಳಿ ಇದು.
ಮಗಳ ಕೈಯಿಂದ ಅರ್ಶಿನ ಮಾಡ್ತಾ ಇದ್ದಾಳೆ. ಅರ್ಶಿನ ಅಕ್ಷತೆ ಹಾಕ್ಬಿಡು ಹಂಗೆ ಹಂಗೇನೆ ಒಂದೊಂದು ಎರಡೆರಡು ಕಾಳು.
ಇರು
ಒಳಕ್ಕೆ ಹಾಕು ಅಕ್ಷರ.
ನೋಡು ಎಂಥ ಪುಣ್ಯ ಮಂಗಳ ಮುಖ್ಯ ಮಂಗಲಿಯರ ಜೊತೆ ನಿಮ್ಮ ಮದುವೆ.
ಕಲ್ಸ್ಕೊತ ನಿಧಾನಕ್ಕೆ. ಈಗ ಒಂಚೂರು ಬೆಳ್ಳಗೆ ಕಾಣ್ತಾಳೆ ಲೈಟ್ ಹಾಕಿ.
ಯಾರು
ಆರ್ ಸೆಟ್ ಮಾಡ್ತೀಯ ತಾನೇ ಇದಕ್ಕೆಲ್ಲ?
ಯಾತ್ಕವ?
ಓ, ನನ್ನ ಮಾತಾಡಬೇಡ, ನನ್ನ ಮಾತೇ ಆಡಬೇಡ, ನನ್ನ
ನೀನೇನು ಮಾತಾಡಬೇಡ ಕಣವ, ನಿನ್ನ ಮಾತೇ ಆಡ್ಬೇಡ ಕಣವ. ಇದ್ಯಾವ ಬೋಸಿ ಅದೇನಕ್ಕೆ ಅದ್ರಲ್ಲಿಟ್ಟೆ ಬೋಸಿಗಳಿಲ್ವೇನೆ? ಏ ಮುಂದೆ ಏ ನಾನು ಆಫ್ ಮಾಡಿದ್ದೀನಿ.
ಏ ಅದು ಇದು.
ಹೊಚ್ಕೊಳ್ಳಿದ್ವನೇ ಏನಾದ್ರು ಸಡ್ಡಲ್ಲಿಲ್ಲ.
ಸಡ್ಡಲ್ಲಿಲ್ಲ ಅಂದರೆ ತಗೊಬಂದ್ಬಿಡು ಹೋಗಿ, ಇನ್ನೇನು ಮಾಡ್ತೀಯ, ತಂದ್ಬಿಡು ಅಲ್ಲಿ.
ಏನಾ?
ನೀವು ಹೋಗಿ ಫೋನ್ ಮಾಡು, ಹೋಗಿ ಫೋನ್ ಮಾಡು.
ಊಟಕ್ಕೆ ಫೋನ್ ಮಾಡೋದು.
ಹ್ಞೂ
ನಿನಗೇನು ಮಾಡಕ್ಕೆ ಫೋನ್ ಮಾಡ್ತಾನೆ?
நல்லா இருக்குது, நல்லா கொடுக்குறது. ಏನೇ
ಪಾಯಸ.
ಈವೆಂಟ್ ಅವ್ರಿಗೆ. ಯಾವುದೇ ಫಿಲಿಮ, ಯಾವ್ದೋ ಹುಡುಗ ರಜನಿಕಾಂತ್.
ಅವಳ ಲಾಸ್ಟಲ್ಲಿ ಏನು ಎಲ್ಲಿಡ್ಲಿ?
ದೇವ್ರು ಅಲ್ಲಿಡು, ದೇವ್ರ ಮನೆ ಇದ್ರಲ್ಲಿ ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅಯ್ಯೋ ನನ್ನ ಮಗನೇ, ನಮಸ್ಕಾರ ಮಾಡು. ಕುಂಕುಮ ಹಚ್ಚೋದಕ್ಕೆ ಹಚ್ಚು ಕುಂಕುಮ.
ಪಟ್ಟು ಪೀತಾಂಬರ ಬಟ್ಟು ಇಟ್ಟು ಹಾಕಲ್ಲ ಬಿಟ್ಟು ಇಟ್ಟು ಕಾಲು ಸಾಕು.
ಕೊಡ್ಸೋದೇ ಇಲ್ಲ ನಿಮಗೆ, ಹಂಗೆ ಆಡ್ತಾ ಇತ್ತು.
ಅಯ್ಯೋ ಗುರುಗೋಸ ಕೊಡಿಸ್ತೇನೆ ಅನ್ಸ್ಕೋತೀವ.
ಸುಮ್ಮನೆ ಅದು ಈರುಳ್ಳಿ ಸ್ವಲ್ಪ ಪಕ್ಕದಲ್ಲಿ ಇಡು. ಹುಡುಕಾಡು.
ಹಾಂ.
ಮಾಡು ಜಲ್ದಿ, ಮಾಡು ಮಾಡು ಜಲ್ದಿ ಜಲ್ದಿ ಮಾಡು ಮಾಡು ಜಲ್ದಿ.
ಅಯ್ಯೋ ಮಾಡ್ತಾ ಇಲ್ವಮ್ಮ.
ಇನ್ನು ಸೌತೆಕಾಯಿ ಎಲ್ಲ ಕಟ್ ಮಾಡಿಲ್ಲ, ಏನೇನು ಮಾಡು.
ಮೇಲ್ಗಡೆ ಅವ್ರು ಎದುರ್ಕೊಂಡು ಕೆಳಗೆ ಇಳಿದ್ಬಿಟ್ಟವ್ರು ಕಣವ.
ಅಯ್ಯೋ ಕರ್ಮ. ಇನ್ನು ಊಟ ಮುಗಿಸ್ಕೊಂಡು ಚಪ್ರ ಒಂದು ಇದಾಕ್ಬಿಟ್ರೆ, ಊಟ ಮುಗ್ದಾದ್ಮೇಲೆ ಆ ಹೆಣ್ಣಿಗೆ ಅರ್ಶಿನ ಶಾಸ್ತ್ರ ಮಾಡಿಬಿಡ್ಬೇಕು.
ಹಾಂ. ಹ್ಞೂ.
ಅರ್ಶಿನ ಶಾಸ್ತ್ರ ಮಾಡಿದಾಗ ಅರ್ಶಿನ ಇದ್ದದ್ದೆಲ್ಲ ಇದು ಮಾಡಿ ಅರ್ಶಿನ ಸೀರೆ ಉಡಿಸಿ, ಅರ್ಶಿನ ಸೀರೆ ಉಟ್ಕೊಂಬಂದರೆ ಅದು ಕೂರಿಸಿ ಒಂದು 5 ತಟ್ಟೆ ತುಂಬಿ
ಹ್ಞೂ.
ಮೇಲೆ ತಗೊಂಡ್ಬಿಡೋದೆ. ಬಂದು ಯಾರು ಕರೆದ್ರು ಮೇಲೆ ಬನ್ನಿ ಅಷ್ಟು ಮುಖ ಅಂತ ಅವರೆಲ್ಲ ಇದು ಮಾಡ್ಬಿಡ್ತಾರೆ.
ಹಾಂ, ಅಲ್ಲ ಸ್ವಾಮಿ.
ಎಷ್ಟಾಗಲ್ಲ ಕಾಯಿದ್ರೆ ತುರ್ಕಾರುವೆ.
ಏನು ಬೇಕಮ್ಮ?
ಆಯ್ತು,
ಕಾಯಿ.
ಕೊಬ್ಬರಿ ಬೇಕಾ?
ಕೊಬ್ಬರಿನೇ ಕೊಡು.
ಕೊಬ್ಬರಿ.
ಈರುಳ್ಳಿ ಹೆಂಗೆ ಹೆಚ್ಚಬೇಕು ಗೊತ್ತಾ? ವಡೆಗೆ ಹೆಚ್ಚ್ತಾರಲ್ಲ ಸಣ್ಣಕ್ಕೆ,
ಓಕೆ,
ಹ್ಞೂ.
ಹಂಗೆ ಹೆಚ್ಚು.
ಕತ್ತರಿಸ್ಬಿಡು.
ಹಂಗೆ ಒಂಚೂರು ಕೊತ್ತಂಬರಿ ಸೊಪ್ಪು.
ಇಲ್ದೋರ್ತಿ ಅದರಲ್ಲೇ ತುರಿ, ದಪ್ತರಿ ಐತೆ ನೋಡಿ ಇಲ್ಲಿ, ಇಲ್ಲಿ ಇದ್ರಲ್ಲಿ ತುರ್ಕೊ, ಸಣ್ಣಕ್ಕೆ ಬರ್ತದೆ.
ಪೇಸ್ಟ್ ಬಂದ್ಬಿಡ್ತದೆ.
ಪೇಸ್ಟ್ ಬರಲ್ಲ.
ಆ ನೀರು ಬಿಟ್ಬಿಡ್ತದೆ,
ಹಾಂ, ಪೇಸ್ಟ್ ಒಂದು.
ಹೌದಾ? ಬೇಡ ಹಂಗಾರೆ.
ನೀರು ಬಿಟ್ಕೊಬಿಡ್ತದೆ.
ಇವತ್ತು ಬಂದು ನಮ್ಮ ಮನೆಯಲ್ಲಿ ಮದುವೆ ಒಂದು ಸಂಭ್ರಮ ಸ್ಟಾರ್ಟ್ ಆಗಿದೆ. ಸೊ ಮದುವೆ ಸಂಭ್ರಮಕ್ಕೆ ಮೊದಲಿಗೆ ಏನಪ್ಪ ಅಂದರೆ ಇನ್ವಿಟೇಷನ್ ಕಾರ್ಡನ್ನ ಪೂಜೆ ಮಾಡಬೇಕಿತ್ತು. ಸೊ ನಾವು ಮನೆ ದೇವ್ರಿಗೆ ಕೊಟ್ಬಿಟ್ಟು ಇನ್ವಿಟೇಷನ್ ಕಾರ್ಡನ್ನ ಪೂಜೆ ಮಾಡಿಸ್ಕೊಂಬಂದು, ಸೊ ನಂತರ ಬಂದು ನಮ್ಮ ಮನೆಯಲ್ಲೂ ಇಟ್ಟು ಪೂಜೆ ಮಾಡ್ದು. ಇದು ನನ್ನ ತಮ್ಮನ ಮನೆಯಲ್ಲಿ ಮನೆ ದೇವ್ರನಿಗೆ ಇಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಬರ್ತಾರೆ. ಜೊತೆ ಬಂದು ಇಲ್ಲಿ ನಾವು ಹೆಣ್ಣಿನ ಮನೆ ಸಂಬಂಧಪಟ್ಟಂಗೆ ಮಾಡ್ತಾ ಇರೋದ್ರಿಂದ ನಾವು ಹೆಣ್ಣಿನ ಮನೆಯಲ್ಲಿ ಮನೇಲೇ ಇಟ್ಟು ಪೂಜೆ ಮಾಡ್ತೀವಿ. ಮನೇಲೇ ಇಟ್ಟು ಪೂಜೆ ಮಾಡಿ ನಮ್ಮ ಮನೆ ದೇವ್ರಿಗೆ ಆರಾಧನೆ ಮಾಡ್ಕೊತೀವಿ. ನಂತರ ಇಲ್ಲಿ ಆದ್ಯ ಬಂದ್ಬಿಟ್ಟು ಅರಿಶಿನ ಮತ್ತು ಅದಕ್ಕೆ ಕುಂಕುಮ ಮತ್ತು ಅಕ್ಷತೆ ಎಲ್ಲ ಹಾಕಿ ಅದನ್ನು ಅವಳೇ ಪೂಜೆ ಮಾಡಿಸ್ತೆ ಅವಳ ಕೈಲಿಂದನೇ. ಯಾಕಂದರೆ ಅವಳು ಒಂಥರ ನನ್ನ ಮನೆಗೆ ಒಂಥರ ಭಾಗ್ಯಲಕ್ಷ್ಮಿ ಥರ ಅವಳು. ಆದ್ಯ ತುಂಬ ಒಂಥರ ಭಾಗ್ಯಲಕ್ಷ್ಮಿ ಥರ. ತುಂಬ ಅವಳು ಮಾಡಿದ್ದೆಲ್ಲ ಪೂಜೆ ಮತ್ತು ಅವಳು ಬಂದಮೇಲೆ ನನ್ನ ಮನೆಗೆ ಸ್ವಲ್ಪ ಏಳಿಗೆನೂ ನನಗೆ ಚೆನ್ನಾಗಾಯಿತು. ಸೊ ಅದಕ್ಕೋಸ್ಕರ ನಾನು ಅವಳನ್ನ ಯಾವತ್ತೂ ತುಂಬ ಇಷ್ಟಪಡ್ತೀನಿ ಅವಳನ್ನ. ಅವಳು ಅಂದರೆ ನನಗೊಂಥರ ಏನೋ ಒಂಥರ ಎಕ್ಸ್ಟ್ರಾ. ಸೊ ಅವಳನ್ನ ಗೋಳಕ್ಕೆ ಕತ್ತಾಡ್ತೀನಿ, ಆದರೂ ಅವಳು ಕಂಡ್ರೆ ನಂಗೆ ತುಂಬ ಪ್ರೀತಿ ಇದೆ. ನಾನು ಹೇಳಿದ್ದೆಲ್ಲ ಮಾಡ್ತಾಳೆ. ಸೊ ನನಗೆ ಪ್ರೀತಿ ಮಗಳು ಅವಳು ನನ್ನ. ಸೊ ತುಂಬ ಚೆನ್ನಾಗಿತ್ತು. ಇವಾಗ
ತುಪ್ಪ ಇದೆಯಲ್ಲ, ತುಪ್ಪ.
ಪಾಯಸ ತುಪ್ಪ.
ಏ ಒಂದಿಷ್ಟು ಹಾಕವ, ಜಾಸ್ತಿ ಹಾಕ್ಬೇಡ, ಅದು ಹಂಗಂಗೆ ತೇಲ್ತದೆ.
ಹಾಂ, ಅದೇ
ತುಪ್ಪ ಇರಬೇಕು ಗುರು.
ಹೆಸರುಬೇಳೆ ಪಾಯಸಕ್ಕೆ ತುಪ್ಪ ಹಾಕಬೇಕು.
ತುಪ್ಪ ಹಾಕು ಒಂಚೂರು,
ಹಾಲು ಕೀರಾದ್ರೆ ತೇಲ್ಕೊಳ್ಳುತ್ತೆ ಕಣೋ.
ದ್ರಾಕ್ಷಿ ಗೋಡಂಬಿ ಹುರ್ಕತಿಯಲ್ಲ ಒಂಚೂರು ಹಾಕ್ತೀಯ ಅಷ್ಟೇ,
ಅಷ್ಟೇ ಅಷ್ಟೇ ಅಷ್ಟೇ, ಎಕ್ಸ್ಟ್ರಾ ಹಾಕಲ್ಲ ಕಣೋ.
ಜಾಸ್ತಿ ಬೇಡ.
ಕೈ ತೆಗೆದ್ಬಿಟ್ಟು ಮಾಡವ, ಕೈ ತೆಗಿ. ಪ್ರೀತಿಯ ಇವತ್ತು ಕೃಷ್ಣ ಜನ್ಮಾಷ್ಟಮಿ ಫೋಟೋ ತೆಗ್ತೀನಿ.
ಇವತ್ತ ಕೃಷ್ಣ ಜನ್ಮಾಷ್ಟಮಿನ?
ಹ್ಞೂ
ಕೃಷ್ಣ ಜನ್ಮಾಷ್ಟಮಿಗೂ ನಮಗೂ ಏನು ಸಂಬಂಧ?
ಅಯ್ಯೋ ಅಯ್ಯೋ, ಹಂಗಂದಿದ್ದು ನನ್ನ ಮಗಂಗೆ ಇದಾನ ಹಾಕ್ಸ್ತಿದ್ದೆ.
ಏನು ಹಾಕ್ಸ್ತೀವಿ?
ರಾಧಾಕೃಷ್ಣನ
ಹ್ಞೂ
ಸ್ಕೂಲು ಕಳಿಸ್ಬಿಟ್ನಲ್ಲ.
ಹ್ಞೂ
ನಿನ್ನ ಗಂಡಂಗೆ ಮಗು ಆಯ್ತಾ?
ಇನ್ನೂ ಇಲ್ಲ, ಆದಾಗ ಹೇಳ್ತೀನಿ ಬಿಡು.
ಏ ಯಾವುದೇ ಆಗಲೇ ಹೊಟ್ಟೆ ಕೆಳಗೆ ಬಿದ್ದೋಗಿತ್ತು
ಇನ್ನೂ ಇಲ್ಲ.
ಯಾರಿಗೆ?
ಆ ಮೋಹನಂಗೆ, ಮೋಹನ್ ಹೆಂಡ್ತಿಗೆ.
ಗಂಡು ಮಗು ಆಗಲಿ, ವಂಶ ಬರ್ಕ ಬರ್ಲಿ ನನ್ನ ಮನೆ ವಂಶ.
ಅವೆಲ್ಲ ಗಂಡೆ, ಅವ್ರ ಅವನಿಗೂ ಗಂಡೆ ಅಲ್ವಾ?
ಪ್ರೆಗ್ನೆಂಟಾ?
ಹಾಂ,
ಹೊಸ್ದಾಗಿ ಮದುವೆ ಆಯ್ತಾರಲ್ಲ,
ಅವ್ರ ಅಪ್ಪನಿಗೆ
ಅವ್ರಿನ್ನ ಇಲ್ಲ.
ಇನ್ನೇ ಇಲ್ವಾ?
ಕೊಡ್ಬೇಕು, ಅದೇ ತುರಿಬೇಕಾ?
ತೊಳೆದ್ಬಿಡಿ, ತೊಳ್ಕೊತೀನಿ.
ತುರ್ತಿ.
ಅಯ್ಯೋ
ಯಾಕಮ್ಮ?
ಎಲ್ಲ ಪ್ರಿಪ್ರೇಷನ್ ಕಣಮ್ಮ.
ಹಳಿ
ಇಡು, ಆಮೇಲೆ ಒಂದು ಓದಕ್ಕೆ ಕೊಡೋದು.
ನಂತರ ಹೆಣ್ಣು ಕೈಲಿ ನಾವು ಹೊಸಲು ಶಾಸ್ತ್ರ ಮಾಡಿಸ್ತೀವಿ. ಸೊ ಮದುವೆ ಮುಂಚೆ ಹೊಸಲು ಶಾಸ್ತ್ರ ಮಾಡಿಸಿ ನಂತರ ಬಂದುಬಿಟ್ಟು ಇನ್ವಿಟೇಷನ್ ಕಾರ್ಡನ್ನ ಪೂಜೆ ಮಾಡಿಸ್ಬೇಕು. ಸೊ ಅದಕ್ಕೆ ನನ್ನ ಮಗಳು ಬಂದು ಹೊಸ್ಲು ಪೂಜೆ ಮಾಡ್ತಾಯಿದ್ದಾಳೆ. ಸೊ ಹೊಸ್ಲು ಪೂಜೆನೆಲ್ಲನೂ ರೆಡಿ ಮಾಡಿಕೊಂಡು ಹೊಸ್ಲು ಪೂಜೆ ಮಾಡಿಕೊಂಡು ನಂತರ ಬಂದು ಇನ್ವಿಟೇಷನ್ ಕಾರ್ಡನ್ನ ಪೂಜೆ ಮಾಡಬೇಕು. ಸೊ ಈಗ ನಮ್ಮ ಮನೆ ದೇವ್ರಿಗೆ ಏನು ಅಂತ ಹೇಳಿದ್ರೆ, ನಾವು ಹೋಗಿ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ಆಲ್ರೆಡಿ. ಸೊ ಜೊತೆಗೆ ಬಂದುಬಿಟ್ಟು ನಮ್ಮ ಮನೆಯಲ್ಲೂ ಇನ್ವಿಟೇಷನ್ ಕಾರ್ಡನ್ನ ಇಟ್ಟು ಪೂಜೆ ಮಾಡ್ತೀವಿ. ಪೂಜೆ ಮಾಡಿ ನಂತರ ಎಲ್ರಿಗೂ ಕೊಡೋರಿಗೆಲ್ಲ ಕೊಡ್ತೀವಿ. ಇದು ನಮ್ಮ ಸಂಪ್ರದಾಯನೂ ಅಷ್ಟೇ, ಎಲ್ಲರ ಮನೇಲೂ ಅದೇ ಸೇಮ್ ಮಾಡೇ ಮಾಡ್ತಾರೆ.
ಆ ಕಡೆ ಒಂದು ಹೂ ಇಡು, ಮಧ್ಯಕ್ಕೆ ಇಡಬಾರ್ದು, ಆ ಕಡೆ ಈ ಕಡೆ ಇಡು.
ಸೊ ಇದು ನಮ್ಮ ಮನೇಲೂ ಸಹ ಹಾಗೆ ಮಾಡ್ತೀವಿ ನಾವು. ಯಾಕಂದರೆ ಸಂಪ್ರದಾಯಬದ್ಧವಾಗಿಯೇ ಈ ಒಂದು ಮದುವೆನ ಮಾಡಬೇಕು.
ಕಾಲಲ್ಲಿ ಒತ್ಕೊಂಡೋಯ್ತಾರೆ. ಆ ಕಡೆ ಇಡು ಮಗಳೇ, ಎಲ್ಲಿಡುವ? ಹ್ಞೂ, ಅಲ್ಲಿಡು.
ಯಾಕಂದರೆ ನಾವು ಸಿಂಪಲಾಗಿ ಸರಳ ವಿವಾಹನೇ ಮಾಡ್ತಾಯಿದ್ರು ಈ ಒಂದು ಇದನ್ನು ಮದುವೆಲಿ ಯಾವುದೇ ರೀತಿಯಾದಂಥ ಕುಂದುಕೊರತೆಗಳು ಆಗಬಾರ್ದು, ಎಲ್ಲ ಶಾಸ್ತ್ರಗಳನ್ನು ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ಮಧ್ಯಕ್ಕೆ ಬೇಡ, ಮಧ್ಯಕ್ಕೆ ಇಡಬೇಡ.
ಇದರಲ್ಲಿ ಏನೇ ಆದರೂ ಮಿಸ್ಟೇಕ್ ಇತ್ತು ಅಂದರೆ ಖಂಡಿತವಾಗ್ಲೂ ನಿಮ್ಮ ಹೊಟ್ಟೆಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು invitation card ಪೂಜೆ ಹೇಗಿತ್ತು ಏನು ಎತ್ತ ಅಂತ ನೀವು ಕಮೆಂಟಲ್ಲಿ ಹಾಕಿ, ಏನೇ ಕ್ವಶನ್ಸ್ ಇದ್ರೂ ಹಾಕಿ, ಖಂಡಿತವಾಗ್ಲೂ ಅದಕ್ಕೆ ಆನ್ಸರ್ ಮಾಡೇ ಮಾಡ್ತೀನಿ.
ಕುಂಕುಮ ಗಣಪತಿಗಿಡುವ ಹಾಗೆ. ಕೊಂಡ್ಕಲ್ಗಿಡು. ಕೊಂಡ್ಕಲ್ ಸ್ವಲ್ಪ ಸ್ವಲ್ಪ.
ನನ್ನ ಮದುವೆ ಯಾವುದೇ ಅಡ್ಡಿ ಆತಂಕಗಳಿಲ್ದೇ ನಡೀಲಿ ಅಂದ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಇಟ್ಟಿದ್ದೀಯ. ಇವಾಗ ಇಟ್ಬಿಟ್ಟು ಕ್ಲೀನಾಗಿ ಬೇಡ್ಕೊಮ್ಮ, ಆಯಿತಾ ಮಗಳೇ? ಬೇಡ್ಕೋಬೇಕು, ಯಾವುದೇ ವಿಘ್ನಗಳು ಬರದೇ ಇರಲಿ ನನ್ನ ಮದುವೆಗೆ, ಸರಾಗವಾಗಿ ನನ್ನ ಮದುವೆ ಮುಗೀಲಿ, ಮತ್ತು ನನ್ನ ಜೀವನ ಯಾವಾಗಲೂ ಹಸಿರಾಗಿರಲಿ, ನನಗೆ ಮದುವೆಯಲ್ಲಿ ಯಾವುದೇ ರೀತಿಯಾದಂಥ ಅಡ್ಡಿ ಆತಂಕಗಳಿಲ್ದೇ ನನ್ನ ಸಂಸಾರ ಆರಾಮಾಗಿರಲಿ ಅಂತ ನಾ ದೇವ್ರನ್ನ ಬೇಡಿಕೊಂಡು ನಿನ್ನ ಒಂದು ಇನ್ವಿಟೇಷನ್ ಕಾರ್ಡ್ಗೆ ಕುಂಕುಮ ಹಚ್ಚು.
ಬತ್ತಿ ಹಿಂಡು ಹಿಂಡು. ಇದ್ಯಾಕೆ ಅಲ್ಲಿಡಕ್ಕೆ ಅಷ್ಟೊಂದು ಇಟ್ಕೊಂತಾರೆ? ಬತ್ತಿ ಹಿಂಡು ಫಸ್ಟು ದೀಪ ಆರ್ಸಾದ್ಮೇಲೆ ಆಮೇಲೆ ಇದು ಮಾಡಬೇಕು.
ಯಾಕಂದರೆ ಮದುವೆ ಹೆಣ್ಣು ನೀನು, ಇನ್ನು ಮುಂದಕ್ಕೆ ಹೊರ್ಗಡೆ ಎಲ್ಲೂ ಅರ್ಶಿಣ ನೀರು ಬಿದ್ದ ತಕ್ಷಣ ಹೊರ್ಗಡೆ ಎಲ್ಲೂ ಓಡಾಡೋಂಗಿಲ್ಲ ನೋಡು.
ಅಂದರೆ ಮೆಮೊರಿ. ಇನ್ನೊಂದೆರಡು ವರ್ಷ ಅವ್ರ ಮಕ್ಕಳಾಗೋಯ್ತು ಅಂದ್ರೆ ಅವಾಗ ನೆನ್ಸ್ಕೊತಾಳೆ.
ಕಳಸಕ್ಕೆಲ್ಲ ಪೂಜೆ ಮಾಡಮ್ಮ, ಕಳಸಕ್ಕೆಲ್ಲ ಪೂಜೆ ಮಾಡು.
ಫೋಟೋ, ವಿಡಿಯೋ ಇವೆಲ್ಲ ಇರಬೇಕು.
ಕಳಸಕ್ಕೆ ಪೂಜೆ ಮಾಡು.
ಒಂದೊಂದು ಎಪಿಸೋಡು
ನಿನ್ ಮಗ ಎಳೆ ಕೂಸು.
ಇಬ್ರು ಸರಿ ಗೇಮ್ ಆಡೋದ್ರಲ್ಲಿ.
ಇಲ್ಲ, ಇವ್ರು ಇವತ್ತೇ ಕೂತಿರೋದು, ಒಂದ್ ದಿವಸನೂ ಉಳಿಯಲ್ಲ.
ಕೆಲ್ಸಕ್ಕೆ ಹೊರ್ಟೋಗ್ತಾರೆ. ಇವತ್ತು ಇದ್ದಾರಲ್ಲ ಒಳ್ಳೇದಿ, ಚಪ್ರ ಎಲ್ಲ ಹಾಕಕ್ಕೆ ಪಾಪ ಹೆಲ್ಪ್ ಆಯ್ತು.
ಈ ನಮಗೆಲ್ಲ ಹಾಕಾಗ್ತದೆ.
ಹ್ಞೂ, ನಾವು.
ಯಾಕಂದರೆ ಅದು ಎಟಕ್ಸಲ್ಲ, ಪಾಲಿಸ್ ಮಾಡ್ಕೊಡೋದ್ರಲ್ಲೇ ಅವನೇ ನಿಮ್ಮ ಮಾವ. ಅಯ್ಯೋ, ಪೇಂಟೆಲ್ಲ ಮಾಡಿದ್ದು ಇವ್ರ ಮಾವನೇ, ಅಭಿಯವರ.
ಹೌದಾ?
ಹೇಗಿತ್ತು ಈ ಒಂದು ಇನ್ವಿಟೇಷನ್ ಕಾರ್ಡ್ ಪೂಜೆದು ಸಂಭ್ರಮ? ಮತ್ತು ಮದುವೆ ಮುಂಚೆ ಈ ಒಂದು ಇದರಲ್ಲಿ ಮದುವೆ ಶುರು ಹೊತ್ತಿನಲ್ಲೇ ಎಲ್ಲ ಥರದ ಪೂಜೆಗಳು ಸ್ಟಾರ್ಟ್ ಆಗುತ್ತೆ. ಚಪ್ಪರದ ಪೂಜೆ, ಅರ್ಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಮತ್ತು ನಮ್ಮದ್ರಲ್ಲಿ ಲಿಂಗಧಾರಣೆ ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಇದು ಮುಂದುವರೆದ ಭಾಗ ಒಂದೊಂದು ದಿನಾನೂ ಒಂದೊಂದು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಬಂದುಬಿಟ್ಟು ನಿಮ್ಮ ಕಡೆಯಿಂದನೂ ಆಶೀರ್ವಾದ ಮಾಡಿ ಎಲ್ರಿಗೂ ಅವರ ಒಂದು ಲೈಫ್ ಫ್ಯೂಚರ್ಗೆ ಎಲ್ಲರ ಕಡೆಯಿಂದನೂ ಆಲ್ the best ಅಂತ ಹೇಳಿ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನಾದರೂ ಕ್ವಶನ್ಸ್ ಇದ್ದರೆ ಖಂಡಿತವಾಗಿ ಹಾಕಲಿ, ಒಂದೇ ಒಂದು ಲೈಕ್ ಕೊಡಿ, ಅವರು ಆಶೀರ್ವಾದ ಮಾಡಿ, ಅವ್ರು ತುಂಬ ಚೆನ್ನಾಗಿರಲಿ ಅಂತ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.